Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನು ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ, ನಮ್ಮ ಮೂಲಕ ಸಂದೇಶಗಳನ್ನು ಕೇಳಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಯಾವ ಮನುಷ್ಯನು ದೇವರನ್ನ ಪ್ರಾರ್ಥಿಸ್ತಾನೋ ಅಥವಾ ದೇವರನ್ನ ಆಶ್ರಯಿಸ್ತಾನೋ ಅಂತ ಮನುಷ್ಯನು ಧನ್ಯನಾಗಿದ್ದಾನೆ. ಧನ್ಯನಂದ್ರೆ ಆಶೀರ್ವದಿಸಲ್ಪಟ್ಟವನಾಗಿದ್ದಾನೆ. ಇಂದು ನಾವು ಈ ವಾಕ್ಯವನ್ನ ಕುರಿತು ನಾವು ಧ್ಯಾನಿಸೋಣ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ ಮಾತನಾಡುವುದು ನಾನೆಲ್ಲ ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀನು ಮಾತನಾಡು, ನೀನು ಸಹಾಯ ಮಾಡು, ನನ್ನ ಮರೆಮಾಚಿ ನೀನು ಪ್ರಕಟವಾಗು. ಹೌದು ರಾಜ, ಈ ವಾಕ್ಯಗಳನ್ನು ಕೇಳುವಂಥ ಜೀವಿತಗಳನ್ನು ನಿಮ್ಮ ಕರಕ್ಕೊಪ್ಪಿಸಿಕೊಡ್ತೇನೆ. ವಾಕ್ಯಗಳ ಮೂಲಕ ಅವರ ಜೀವಿತವು ಬದಲಾಗಲಿ, ಮಾರ್ಪಾಡು ಹೊಂದಲಿ, ಅವರ ಮಾನಸಾಂತರ ಅವರ ಜೀವಿತದಲ್ಲಿ ಕಾಣಲಿಕ್ಕಾಗುವಂತೆ ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ಕೀರ್ತನೆಗಳು ಎರಡನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಕೊನೆಯ ಭಾಗದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆತನ ಮೊರೆ ಹೊಕ್ಕವರು ಧನ್ಯರು. ಯಾರನ್ನ ಮೊರೆ ಹೊಕ್ಕುವವರು ಅಂದ್ರೆ, ಮೊರೆ ಹೋಗುವುದಂದ್ರೆ ಪ್ರಾರ್ಥಿಸುವುದು, ದೇವರನ್ನ ಪ್ರಾರ್ಥನೆ ಮಾಡುವುದು ಅಥವಾ ದೇವರನ್ನ ಆಶ್ರಯಿಸಿಕೊಳ್ಳುವವರು ಧನ್ಯರಾಗಿದ್ದಾರೆ. ನೋಡಿ, ದೇವರನ್ನ ಯಾರು ಆಶ್ರಯಿಸಿಕೊಳ್ತಾರೆ, ದೇವರ ಬಳಿಗೆ ಯಾರು ಪ್ರಾರ್ಥನೆ ಮಾಡ್ತಾರೆ, ದೇವರನ್ನ ಮೊರೆ ಹೊಕ್ಕುವವರು ಧನ್ಯರಾಗಿರ್ತಾರೆ. ನಾವು ಸತ್ಯವೇದದಲ್ಲಿ ಅನೇಕ ಭಕ್ತರನ್ನ ಕಾಣ್ತೇವೆ. ಅವರಿಗೆ ಸಮಸ್ಯೆ ಬರುವಾಗ, ಸಂತೋಷದಿಂದಿರುವಾಗ, ಎಲ್ಲ ಸಮಯದಲ್ಲೂ ದೇವರನ್ನ ಮೊರೆ ಹೋಗ್ತಾರೆ, ದೇವರನ್ನ ಪ್ರಾರ್ಥಿಸ್ತಾರೆ, ದೇವರನ್ನ ಆಶ್ರಯವಾಗಿ ಇಟ್ಟುಕೊಳ್ತಾರೆ. ದಾವೀದನನ್ನ ಕಾಣ್ಬೋದಾಗಿದೆ. ಆತನು ಅರಸನಾಗಿದ್ದಾಗ್ಯೂ ಸಹ ಆತನು ತನ್ನ ಸ್ವಂತ ಆಲೋಚನೆಯಲ್ಲಿ, ಸ್ವಂತ ಬುದ್ಧಿಯಿಂದ ಅವನು ತನ್ನ ರಾಜ್ಯವನ್ನು ಆಳ್ತಾ ಇರಲಿಲ್ಲ. ಬದಲಾಗಿ ದೇವರನ್ನ ಪ್ರತಿ ವಿಷಯದಲ್ಲೂ ಮೊರೆ ಹೋಗ್ತಾ ಇದ್ದನು, ದೇವರನ್ನ ಪ್ರತಿ ವಿಷಯದಲ್ಲಿ ಆಶ್ರಯಗೊಳಿಸ್ಕೊಳ್ತಾ ಇದ್ದನು. ಹಾಗೆ ನಾವು ಕಾಣ್ತೇವೆ, ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಒಬ್ಬ ರಾಜನನ್ನ ಕಾಣ್ತೇವೆ. ಆತನ ಜೀವಿತದಲ್ಲಿ ಎಲ್ಲವೂ ಮುಗಿದೇ ಹೋಯ್ತು, ಇನ್ನು ಏನೂ ಇಲ್ಲ, ಅವನಿಗೆ ಸಾವು ಮಾತ್ರ ಗತಿಯನ್ನೋ ಪರಿಸ್ಥಿತಿ ಅವನ ಜೀವಿತದಲ್ಲಿ ಬಂದಾಗ ಆ ಸಾವು ಅವನಿಗೆ ಬರ್ತದೆ ಅಂತ ಹೇಳಿದ್ದು ಬೇರೆ ಯಾರಲ್ಲ, ಯೆಶಾಯನ ಮೂಲಕವಾಗಿ ದೇವರೇ ಅವನಿಗೆ ತಿಳಿಸ್ತಾರೆ. ಆ ರಾಜನ ಹೆಸರು ಹಿಜ್ಕೀಯನು. ಯೆಶಾಯ ಮೂವತ್ತೆಂಟನೇ ಅಧ್ಯಾಯದಲ್ಲಿ ನಾವು ಕಾಣ್ತೇವೆ, ಹಿಜ್ಕೀಯನಿಗೆ ದೇವರು ಯೆಶಾಯನ ಮೂಲಕವಾಗಿ ನಿನ್ನ ವ್ಯವಸ್ ನಿನ್ನ ಮನೆಯನ್ನ ನೀನು ವ್ಯವಸ್ಥೆ ಮಾಡು, ಯಾಕಂದ್ರೆ ನೀನು ಉಳಿಯುವ ಹಾಗಿಲ್ಲ, ನೀನು ಸಾಯಬೇಕಾಗಿದೆ ಎಂಬುದಾಗಿ ಯೆಹೋವನು ಯಾರಿಗೆ ಹೇಳ್ತಾರೆ ಅಂದ್ರೆ ದೇವರು ಹಿಜ್ಕೀಯನಿಗೆ ಹೇಳ್ತಾನೆ. ಈಗ ದೇವರೇ ಹೇಳಿದ್ದಾರೆ ಹಿಜ್ಕೀಯನಿಗೆ, ನೀನು ಸತ್ತು ಹೋಗ್ತೀಯಾ, ಇನ್ನು ಮುಂದೆ ನೀನು ಬದುಕೋದಿಲ್ಲ. ಈಗ ಅವನಿಗೆ ಸಹಾಯ ಮಾಡೋರು ಯಾರಿದ್ದಾರೆ? ಯಾರು ಅವನಿಗೆ ಸಹಾಯ ಮಾಡೋರಿಲ್ಲ. ಆದ್ರೆ ಆತನು ಮಾಡಿದಂಥ ಕೆಲಸ ಏನಂದ್ರೆ, ಅದೇ ವಾಕ್ಯದಲ್ಲಿ ನಾವು ಕಾಣ್ತೇವೆ ಮೂವತ್ತೆಂಟನೇ ಅಧ್ಯಾಯ ಎರಡನೇ ವಚನದಲ್ಲಿ, ಇದನ್ನು ಕೇಳಿದೊಡನೆಯೇ ಹಿಜ್ಕೀಯನು ಮೊರೆಯನ್ನು ಗೋಡೆಯ ಕಡೆಗೆ ತಿರುಗಿಸಿ, ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯದಾಗಿರುವುದನ್ನು ನೆನಪು ಮಾಡಿಕೋ ಎಂದು ಪ್ರಾರ್ಥಿಸಿ ಬಹಳವಾಗಿ ಅತ್ತನು. ಇಲ್ಲಿ ಹಿಜ್ಕೀಯನು ಏನ್ ಮಾಡ್ತಿದ್ದಾನೆ? ಅದನ್ನ ಕೇಳಿದೊಡನೆ ಆತನು ತನ್ನ ಮೊರೆಯನ್ನು, ಅಂದ್ರೆ ತನ್ನ ಮುಖವನ್ನ ಯಾರ ಕಡೆಗೆ ತಿರುಗಿಸ್ತಾ ಇದ್ದಾನೆ ಅಂದ್ರೆ ಗೋಡೆಯ ಕಡೆಗೆ. ಗೋಡೆಯ ಕಡೆಗೆ ತಿರುಗಿ ಯಾಕೆ ಪ್ರಾರ್ಥಿಸ್ತಾ ಇದ್ದಾನೆ ಅಂದ್ರೆ ಸೊಲೊಮೋನನು ಕಟ್ಟಿದಂತ ದೇವಾಲಯದ ಕಡೆಗೆ ತಿರುಗಿ ಆತನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಅವನು ದೇವರ ಮಾತನ್ನ ತಾತ್ಸಾರ ಮಾಡಬಹುದಾಗಿತ್ತು, ಅವನಿಗೆ ಅಧಿಕಾರವಿತ್ತು, ಹಣವಿತ್ತು, ಎಲ್ಲ ಇತ್ತು. ಆದ್ರೆ ಅವನು ಏನ್ ಮಾಡ್ತಾ ಇದ್ದಾನೆ? ತನ್ನ ಬಲದಲ್ಲಿ, ತನ್ನ ವಿಷಯದಲ್ಲಿ ಹೆಚ್ಚಳ ಪಡದೆ, ತನ್ನ ಜ್ಞಾನದಲ್ಲಿ, ತನ್ನ ಒಂದು ಇರುವಂಥ ಹಣವಾಗ್ಲಿ, ಐಶ್ವರ್ಯವಾಗ್ಲಿ, ಆಸ್ತಿ ಆಗ್ಲಿ ಅಥವಾ ಅಧಿಕಾರವನ್ನಾಗ್ಲಿ, ಅವನಿಗೆ ಫೇಮಸ್ ಡಾಕ್ಟರ್ನ ಕರೆಸ್ಕೊಂಡು ಈ ಪ್ರಪಂಚದಲ್ಲಿರುವ ಫೇಮಸ್ ಡಾಕ್ಟರ್ಗಳ ಹತ್ರ ಅವನು ತೋರಿಸ್ಕೊಳ್ಬಹುದಾಗಿತ್ತು. ಆದ್ರೆ ಅವನು ಅದರ ಯಾವುದನ್ನು ಆಶ್ರಯಿಸಿಕೊಳ್ಳದೆ, ಅದು ಯಾವುದನ್ನು ಕೂಡ ಅವನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ತನ್ನ ಮೊರೆಯನ್ನು, ತನ್ನ ಮುಖವನ್ನ ಗೋಡೆ ಕಡೆಗೆ ತಿರುಗಿಕೊಂಡು ಏನ್ ಮಾಡ್ತಾ ಇದ್ದಾನೆ? ದೇವರಿಗೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಇವತ್ತು ನಮ್ಮ ಜೀವಿತದಲ್ಲೂ ಸಹ ಅನೇಕ ಸಮಸ್ಯೆಗಳು, ಕಷ್ಟ, ಹೋರಾಟಗಳು ಬರ್ತದೆ. ನಮ್ಮ ಜೀವಿತದಲ್ಲಿ ಕಷ್ಟಗಳಿರುವಾಗ ನಮ್ಮ ಮೋರೆಯನ್ನ, ನಮ್ಮ ಮುಖವನ್ನ ನಾವು ಯಾರ ಕಡೆಗೆ ತಿರುಗಿಸ್ಕೊಳ್ತಾ ಇದ್ದೇವೆ? ನಾವು ಯಾರನ್ನ ಆಶ್ರಯಿಸಿಕೊಳ್ತಾ ಇದ್ದೇವೆ? ಇಲ್ಲಿ ಹಿಜ್ಕೀಯನು ತನಗೆ ಎಲ್ಲಾ ಬಲ ಇತ್ತು, ತನಗೆಲ್ಲವೂ ಇತ್ತು, ಆದ್ರೆ ಅದು ಯಾವುದನ್ನು ತನ್ನ ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ಇದು ಏನೂ ಅಲ್ಲ ಅಂತ ತನ್ನನ್ನ ತಗ್ಗಿಸಿಕೊಂಡು ದೇವರ ಮುಂದೆ ಹೋಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಬಹಳವಾಗಿ ಅತ್ತನು. ಆ ಪ್ರಾರ್ಥನೆಯನ್ನ ಕೇಳಿ ದೇವರು ಅವನನ್ನ ಆಯುಷ್ಯನ ಹದಿನೈದು ವರ್ಷ ಹೆಚ್ಚಿಸಿದ್ರು. ನೋಡಿ, ದೇವರನ್ನ ಮೊರೆ ಹೊಕ್ಕುವವರು ಏನಾಗಿದ್ದಾರೆ? ನಮ್ಮ ಈ ದಿನದ ವಾಕ್ಯ ಧನ್ಯರಾಗಿದ್ದಾರೆ. ದೇವರನ್ನ ಪ್ರಾರ್ಥಿಸುವವರು, ದೇವರನ್ನ ಆಶ್ರಯಿಸಿಕೊಳ್ಳುವವರು ಧನ್ಯರು. ಇಲ್ಲಿ ಇವನು ಪ್ರಾರ್ಥನೆಯನ್ನ ಮಾಡಿದನು, ಇಲ್ಲಿ ದೇವರನ್ನ ಆಶ್ರಯಿಸಿಕೊಂಡನು. ನಿಮ್ಮ ಜೀವಿತದಲ್ಲಿ ನೀವು ಯಾರನ್ನ ಆಶ್ರಯಿಸಿಕೊಂಡಿದ್ದೀರಾ? ನಿಮ್ಮ ಜೀವಿತದಲ್ಲಿ ನೀವು ಯಾವುದನ್ನ ಮೊರೆ ಹೋಗ್ತಾ ಇದ್ದೀರಾ? ಯಾರಿಗಾಗಿ ನೀವು ಪ್ರಾರ್ಥನೆಯನ್ನ ಮಾಡ್ತಿದ್ದೀರಾ? ಯಾರ ಬಳಿ ಹೋಗಿ ಕೈ ಚಾಚ್ತಾ ಇದ್ದೀರಾ? ಇಂದು ನೀವು ಸಹ ಅನಾರೋಗ್ಯದಲ್ಲಿರ್ಬೋದು ಅಥವಾ ಯಾವುದೋ ಕಷ್ಟ, ವೇದನೆ, ಸಂಕಟಗಳಲ್ಲಿ ಹಾದು ಹೋಗ್ತಾ ಇರ್ಬೋದು. ಆದ್ರೆ ನೀವು ನಿಮ್ಮ ಮುಖವನ್ನ ಏಸು ಕ್ರಿಸ್ತನ ಬಳಿಗೆ ನೋಡುವಾಗ, ನಿಮ್ಮ ದೃಷ್ಟಿಯನ್ನ ಏಸು ಕ್ರಿಸ್ತನನ್ನ ನೀವು ನೋಡುವ ನೋಡುವುದಾದ್ರೆ ನಿಮ್ಮ ಜೀವಿತದಲ್ಲಿ ಹಿಜ್ಕೀಯನು ಆಶೀರ್ವಾದ ಹೊಂದಿದ ಹಾಗೆ, ಹಿಜ್ಕೀಯನ ಜೀವಿತದಲ್ಲಿ ಮಾರ್ಪಟ್ಟ ಹಾಗೆ ನಿಮ್ಮ ಜೀವಿತದಲ್ಲೂ ಮಾರ್ಪಾಡು ಉಂಟಾಗ್ತದೆ. ಇದು ಅನೇಕ ಜನರಿಗೆ ಅಹಂಕಾರಗಳಿರ್ತದೆ. ನನಗೆ ಅಧಿಕಾರ ಇದೆ, ನನಗೆ ಆಸ್ತಿ ಇದೆ, ನನಗೆ ಹಣ ಇದೆ, ಎಲ್ಲವೂ ನನ್ನ ಹಣವು ನನ್ನ ಆಸ್ತಿಯು ನನ್ನನ್ನು ನಡೆಸುತ್ತದೆ. ಆದರೆ ಅವರು ಭ್ರಮೆಯಲ್ಲಿ ಜೀವಿಸ್ತಾ ಇರ್ತಾರೆ. ಅವು ಯಾವುಗಳು ಕೂಡ ನಮ್ಮನ್ನ ಕಾಪಾಡಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ಜೀವಿತವನ್ನ ಬದಲಾಯಿಸಲಿಕ್ಕೆ ಸಾಧ್ಯವಿಲ್ಲ. ದೇವರೊಬ್ಬನೇ. ಇಲ್ಲಿ ರಾಜನಾಗಿದ್ದಾನೆ ಹಿಜ್ಕೀಯನು. ಅವನಿಗೆ ಹೇಳ್ಕೋಬೋದಿತ್ತು, ದೇವ್ರ ಮಾತನ್ನ ನೆಗ್ಲೆಕ್ಟ್ ಮಾಡ್ಬೋದಿತ್ತು, ಆದ್ರೆ ದೇವರ ಮಾತನ್ನ ಕೇಳಿ ಆತನು ಭಯ ಪಡ್ತಾ ಇದ್ದಾನೆ. ಇಂದು ಅನೇಕ ಯವನಸ್ಥರು ದೇವ್ರ ವಾಕ್ಯ ಕೇಳ್ತಾರೆ, ಆದ್ರೆ ಅದಕ್ಕೆ ಒಳಪಡೋದಿಲ್ಲ. ದೇವರು ಅನೇಕ ಸಲ ವಾಕ್ಯಗಳ ಮೂಲಕ ಎಚ್ಚರಿಕೆಯನ್ನ ನೀಡ್ತಾ ಇರ್ತಾರೆ. ನೀವು ಮಾಡ್ತಾ ಇರೋ ದಾರಿ ಸರಿ ಇಲ್ಲ, ನೀವು ಹೋಗ್ತಾ ಇರೋ ಕಾರ್ಯ ಸರಿ ಇಲ್ಲ, ನಿನ್ನ ಸ್ನೇಹಿತರು, ನೀನು ಮಾಡುತ್ತಿರುವಂತಹ ವಿಧಾನಗಳು, ಕಾರ್ಯಗಳು ಇದು ಯಾವುದು ದೇವರ ದೃಷ್ಟಿಗೆ ಸರಿ ಇಲ್ಲ ಅಂತ ವಾಕ್ಯಗಳ ಮೂಲಕ, ಸಭೆಯಲ್ಲಿ ಬೋಧಕರಗಳ ಮೂಲಕ ಅವರು ವೈಯಕ್ತಿಕವಾಗಿ ಪ್ರಾರ್ಥಿಸುವಾಗ ದೇವರು ವಾಕ್ಯಗಳ ಮೂಲಕ ಎಚ್ಚರಿಸ್ತಾ ಇರ್ತಾರೆ. ಆದ್ರೆ ಇಂದು ಅನೇಕ ಸಹೋದರ ಸಹೋದರಿಯರು, ಅನೇಕ ಯವನಸ್ಥರು, ಅನೇಕ ತಂದೆ ತಾಯಂದಿರು ಈ ವಾಕ್ಯಗಳನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಹಿಜ್ಕೀಯನು ದೇವರ ಮಾತನ್ನ ನೆಗ್ಲೆಕ್ಟ್ ಮಾಡ್ತಾ ಇಲ್ಲ. ಇಂದು ನಾವು ಏನ್ ಮಾಡ್ತೇವೆ? ದೇವರ ಮಾತಿಗೆ ತಾತ್ಸಾರ ಮಾಡ್ತೇವೆ. ನಾವು ಸಾಮಾನ್ಯ ಮನುಷ್ಯರಾಗಿದ್ರು ಕೂಡ ಏನ್ ಮಾಡ್ತೇವೆ? ದೇವರ ಮಾತಿಗೆ ಅವಿಧೇಯತೆನ ತೋರಿಸ್ತೇವೆ. ಇಲ್ಲಿ ಹಿಜ್ಕೀಯನು ರಾಜನಾಗಿದ್ದುಕೊಂಡು ಆತನ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ದೇವರ ಮಾತಿಗೆ ವಿಧೇಯತೆನ ತೋರಿಸ್ತಾ ಇದ್ದಾನೆ. ಇವತ್ತು ನಿಮಗೆ ದೇವರ ವಾಕ್ಯದ ಮೂಲಕ ಎಚ್ಚರಿಕೆ ವಾಕ್ಯಗಳು ಬರ್ತಾ ಇದೆಯಾ? ಅಥವಾ ಇವತ್ತು ನಿಮ್ಮ ಜೀವಿತದಲ್ಲಿ ಯಾವುದಾದ್ರೂ ಒಂದು ಸರಿಪಡಿಸಿಕೊಳ್ಳಬೇಕು ಅಂತ ವಾಕ್ಯ ತಿಳಿಸುವುದಾದ್ರೆ ನೀವು ಅದನ್ನ ಸರಿಪಡಿಸಿಕೊಳ್ಳಬೇಕು. ಆ ವಾಕ್ಯವನ್ನ ಕೇಳಿ ಅದನ್ನ ನೆಗ್ಲೆಕ್ಟ್ ಮಾಡುವುದಾದ್ರೆ ಜೀವನದಲ್ಲಿ ಆಶೀರ್ವಾದ ಕಳ್ಕೊಳ್ತೀಯ, ಜೀವನದಲ್ಲಿ ನೀನು ಪಾಪದಲ್ಲಿ ಮುಳುಗಿ ಹೋಗ್ತೀಯ. ಪಾಪದ ಸಂಬಳ ಮರಣ, ನಿನ್ನ ಜೀವಿತದಲ್ಲಿ ಮರಣ ಉಂಟಾಗ್ತದೆ. ಆದ ಕಾರಣ ಹಿಜ್ಕೀಯನು ದೇವರ ಮಾತುಗಳನ್ನ ಕೇಳ್ತಾನೆ. ಮಾತುಗಳನ್ನ ಕೇಳಿ ನಂತರ ಅವನು ಏನ್ ಮಾಡ್ತಾನೆ? ಆ ಮಾತುಗಳಿಗೆ ಗೌರವವನ್ನ ಕೊಡ್ತಾನೆ. ಅದನ್ನ ಕೇಳಿದೊಡನೆ ಹೋಗಿ ಪ್ರಾರ್ಥನೆಯನ್ನ ಮಾಡ್ತಾನೆ, ದೇವರನ್ನ ಆಶ್ರಯಿಸಿಕೊಳ್ತಾನೆ. ಇವತ್ತು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಜೀವಿತದಲ್ಲಿ, ನಿಮ್ಮ ವಿದ್ಯಾಭ್ಯಾಸದಲ್ಲಿ, ನಿಮ್ಮ ಕೆಲಸದ ಸ್ಥಳಗಳಲ್ಲಿ, ನಿಮ್ಮ ಸೇವೆಗಳಲ್ಲಿ ಯಾವುದ್ರಲ್ಲಿ ನೀವು ವೀಕ್ ಆಗಿದ್ದೀರಾ, ಎಲ್ಲಿ ನೀವು ಸೋಲ್ತಾ ಇದ್ದೀರಾ, ಯಾವ ವಿಷಯಗಳಲ್ಲಿ ನೀವು ಬಲಹೀನತೆ ಉಳ್ಳವರಾಗಿದ್ದೀರಾ, ಯಾವ ವಿಷಯಗಳಲ್ಲಿ ನೀವು ಪಾಪದಲ್ಲಿ ಎಲ್ಲಿ ನೀವು ಬಿದ್ದು ಹೋಗಿದ್ದೀರಾ, ದೇವರ ಬಳಿ ಒಪ್ಪಿಸಿಕೊಡ್ರಿ. ನಿಮ್ಮ ಮುಖವನ್ನ ದೇವರ ಬಳಿ ನೋಡ್ರಿ. ಯೇಸು ಕ್ರಿಸ್ತನ ಬಳಿ ನೀವು ನೋಡುವುದಾದ್ರೆ ಆತನನ್ನ ನೋಡುವವರು ಪ್ರಕಾಶ ಹೊಂದುತ್ತಾರೆ. ಯೇಸು ಕ್ರಿಸ್ತನನ್ನ ನೋಡುವವರು ಪ್ರಕಾಶ ಹೊಂದುತ್ತಾರೆ. ಇವತ್ತು ನಿಮ್ಮ ಜೀವಿತದಲ್ಲಿ ನೀವು ಯೇಸುವನ್ನ ದೃಷ್ಟಿಸುವುದಾದ್ರೆ ನಿಮ್ಮ ಜೀವಿತವು ಬದಲಾಗ್ತದೆ. ಕರ್ತನ ಮೊರೆ ಹೊಕ್ಕುವವರಿಗೆ ದೇವರು ಆಶ್ರಯ ದುರ್ಗವಾಗಿದ್ದಾರೆ. ಕೀರ್ತನೆ ನಲವತ್ತಾರಲ್ಲಿ ನಾವು ಕಾಣ್ತೇವೆ, ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ. ದೇವರನ್ನ ಎಡಬಿಡದೆ ಹಿಂಬಾಲಿಸುವವರು ಭಾಗ್ಯವಂತರಾಗಿರ್ತಾರೆ. ದೇವರನ್ನ ಮೊರೆ ಹೋಗುವಾಗ ದೇವರು ನಮಗಾಗಿ ಮನಮರುಗುವವರಾಗಿದ್ದಾರೆ. ಕೀರ್ತನೆಗಳು ಮೂವತ್ನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ನಾವು ನಿನ್ನೆ ನೋಡಿದ್ವಿ. ನಿನ್ನೆ ವಾಕ್ಯದಲ್ಲಿ ಆತನು ಮುರಿದ ಮನಸ್ಸುಳ್ಳವರಿಗೆ ನೆರವಾಗುತ್ತಾನೆ ಹಾಗೂ ಅವರನ್ನ ಉದ್ಧಾರ ಮಾಡ್ತಾರೆ. ಹಾಗಾದ್ರೆ ದೇವರ ಬಳಿ ನೀವು ಪ್ರಾರ್ಥಿಸುವುದಾದ್ರೆ, ನೀವು ಆತನನ್ನು ಆಶ್ರಯಿಸಿಕೊಳ್ಳುವಾಗ ಆತನ ಕೃಪೆಯಿಂದ ನಮ್ಮೆಲ್ಲ ಅಗತ್ಯತೆಗಳನ್ನು ಆತನು ಸಂಧಿಸುವವರಾಗಿದ್ದಾರೆ, ಅದ್ಭುತವನ್ನ ಮಾಡ್ತಾರೆ. ಕೆಲವು ಸಮಯದಲ್ಲಿ ಬಡತನವು ನಮ್ಮನ್ನ ವೇದನೆ ಪಡಿಸುವಾಗ, ವ್ಯಾಧಿಗಳು ನಮ್ಮನ್ನ ಹಿಂದಟ್ಟುವಾಗ, ಯಾರ ಬಳಿ ಹೋಗಿ ನಮ್ಮ ವೇದನೆಯನ್ನ ಹೇಳಿಕೊಳ್ಳೋಣ, ಯಾರಿದ್ದಾರೆ ಎಂದು ಪರಿತಪಿಸ್ತಾ ಇರ್ತೇವೆ. ಅಂತಹ ಸಮಯದಲ್ಲಿ ನಾವು ಯಾವಾಗ ಬೇಕಾದರೂ ಹೋಗಿ ಆಶ್ರಯ ಕರೆದುಕೊಳ್ಳುವಂತಹ ಸ್ಥಳ ಯಾವುದಂದ್ರೆ ಅದು ಯೇಸು ಕ್ರಿಸ್ತನು ಮಾತ್ರ ಆಗಿದ್ದಾನೆ. ಯೇಸು ಕ್ರಿಸ್ತನು ಮಾತ್ರ ನಮಗೆ ಆಶ್ರಯವನ್ನು ಕೊಡುವಂಥ ದೇವರಾಗಿದ್ದಾರೆ. ದೇವರು ಅನೇಕ ಕಡೆ ನಮಗೆ ವಾಗ್ದಾನದ ಮೂಲಕ ನಮಗೆ ತಿಳಿಸಿಕೊಟ್ಟಿದ್ದಾರೆ, ನೀವು ನನಗೆ ಮೊರೆ ಇಡುವಿರಿ, ನನ್ನನ್ನು ಪ್ರಾರ್ಥಿಸಲು ಹೋಗುವಿರಿ, ನಾನು ಕಿವಿಗೊಡುವೆನು. ನೀವು ನನ್ನನ್ನು ಹುಡುಕಿರಿ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ, ನಾನು ನಿಮಗೆ ದೊರೆಯುವೆನು ಎಂದು ಯೆರೆಮೀಯ ಮೂವತ್ತೊಂಬತ್ತನೇ ಅಧ್ಯಾಯ ಹನ್ನೆರಡರಿಂದ ಹದಿನಾಲ್ಕನೇ ವಚನದಲ್ಲಿ ನಾವು ಕಾಣ್ತೇವೆ. ನೀವು ನನಗೆ ಮೊರೆ ಇಡಿರಿ. ಯಾರಿಗೆ ಮೊರೆ ಇಡಬೇಕು? ದೇವರಿಗೆ ಮೊರೆ ಇಡಿರಿ. ನನ್ನನ್ನು ಪ್ರಾರ್ಥಿಸಲು ಹೋಗುವಿರಿ, ನಾನು ಕಿವಿಗೊಡುವೆನು. ದೇವರು ಇಂದು ನೀವು ಪ್ರಾರ್ಥಿಸುವುದಾದ್ರೆ ಸಹೋದರ, ದೇವರು ಹೇಳ್ತಾ ಇದ್ದಾರೆ, ಪ್ರಾರ್ಥನೆ ಮಾಡು, ದೇವರು ನಿನ್ನ ಪ್ರಾರ್ಥನೆಗೆ ಕಿವಿಯನ್ನ ಕೊಡ್ತೇನಂತ ವಾಕ್ಯ ಹೇಳ್ತಾ ಇದೆ. ಸಹೋದರಿಯೇ, ಪ್ರಾರ್ಥನೆಯನ್ನು ಮಾಡು. ಯಾವ ವಿಷಯದಲ್ಲಿ ನಿನಗೆ ಉತ್ತರ ಬೇಕು ದೇವರ ಮುಂದೆ ಪ್ರಾರ್ಥನೆ ಮಾಡು. ಆದರೆ ಈಗ ಒಂದು ವಿಷಯವನ್ನ ನಾನು ನಿಮಗೆ ಹೇಳಲು ಇಚ್ಛಿಸ್ತೇನೆ, ಅದನ್ನು ದಯಮಾಡಿ ಗಮನದಲ್ಲಿ ಇಟ್ಟುಕೊಳ್ಳಿ. ಪ್ರಾರ್ಥನೆ ಮಾಡಿ ಉತ್ತರ ಕೊಡ್ತಾರೆ ಅಂತ ದೇವ್ರ ವಾಕ್ಯ ಹೇಳುವಾಗ ಹೇಗೆ ಪ್ರಾರ್ಥಿಸಬೇಕು ಎಂಬ ಜ್ಞಾನವೂ ನಮ್ಮಲ್ಲಿರಬೇಕು. ದೇವರ ಚಿತ್ತವಿರುವಂಥ ವಿಷಯಗಳು, ಅಕಸ್ಮಾತ್ ನಾವು ಬೇಡುವಂಥ ವಿಷಯಗಳು, ಆ ಒಂದು ಕಾರ್ಯಗಳು ನಮ್ಮ ಜೀವಿತಕ್ಕೆ ನಾಶನ ಪಡಿಸುವುದಾದ್ರೆ, ನಮ್ಮ ಜೀವಿತಕ್ಕೆ ಅದು ತೊಂದರೆ ಉಂಟು ಮಾಡುವುದಾದ್ರೆ ದೇವರು ನಮಗೇನಂತ ಹೇಳ್ತಾರೆ, ಅದು ಬೇಡ. ಈಗ ನಾವು ಪ್ರಾರ್ಥಿಸುವಾಗ ದೇವರು ಮೂರು ಕಾರ್ಯದ ಮೂಲಕ ನಮಗೆ ಉತ್ತರವನ್ನ ಕೊಡ್ತಾರೆ. ಮೊದಲನೇದಾಗಿ, ಪ್ರಾರ್ಥಿಸಿದ ತಕ್ಷಣವೇ ಉತ್ತರ ಸಿಗ್ತದೆ. ಎರಡನೇದಾಗಿ, ನೀನು ಆ ವಿಷಯವನ್ನ ನೀನೇನ್ ಮಾಡ್ಬೇಕು, ನೀನು ಕಾಯ್ಬೇಕಾಗ್ತದೆ ಸ್ವಲ್ಪ ದಿನಗಳ ಕಾಲ. ಆ ಒಂದು ನೀನು ಪ್ರಾರ್ಥಿಸಿದ ವಿಷಯಗಳಿಗಾಗಿ ನಿನಗೆ ಉತ್ತರ ಸಿಕ್ಬೇಕಂದ್ರೆ ನೀನು ಕಾಯ್ಬೇಕು. ಮೂರನೇ ವಿಷಯ, ಅದು ಬೇಡ ಅಂತ ದೇವರು ಕೆಲವೊಮ್ಮೆ ಬೇಡ ಅಂತ ನಿಮಗೆ ಸ್ಪಷ್ಟವಾಗಿ ಉತ್ತರವನ್ನ ಕೊಡ್ತಾರೆ. ಇಲ್ಲಿ ಅನೇಕ ಯವನಸ್ಥರು ಏನ್ ಮಾಡ್ತಾರೆ ಅಂದ್ರೆ, ಕಮೆಂಟ್ ಸೆಷನ್ ಅಲ್ಲಿ ಆಗಿರ್ಬೋದು ಅಥವಾ ವಾಟ್ಸಪ್ ಕೌನ್ಸಿಲಿಂಗ್ ಅಲ್ಲಿ ಬರುವಾಗ ನನಗೆ ಆ ಹುಡುಗಿ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡಿ, ಈ ಹುಡುಗಿ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡಿ, ಬೈಬಲ್ಗೆ ವಿರೋಧವಾದಂಥ ವಿಷಯಗಳನ್ನ ತೆಗೆದುಕೊಂಡು ಪ್ರಾರ್ಥನೆ ಮಾಡಿ ಅಂದ್ರೆ ಹೇಗೆ ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ಆಗ್ತದೆ? ನೀವೇ ಹೇಳಿ. ದಯಮಾಡಿ ಇದೊಂದು ತಿಳಿದುಕೊಳ್ಳಿ, ಸತ್ಯವೇದವು ಮದುವೆಗೆ ಮುಂಚೆ ಪ್ರೀತಿಯನ್ನ ಎಂಟರ್ಟೈನ್ ಮಾಡೋದಿಲ್ಲ, ಅದಕ್ಕೆ ಸಪೋರ್ಟ್ ಮಾಡೋದಿಲ್ಲ. ಇದನ್ನ ಮೊದಲು ತಿಳಿದುಕೊಳ್ಳಿ. ಪ್ರೀತಿ ಎಂಬುದು ಮದುವೆಯ ನಂತರ ಇರುವ ವಿಷಯ, ಮದುವೆಗೆ ಮುಂಚೆ ಇರುವ ವಿಷಯವು ಪ್ರೀತಿ ಅನ್ನೋದಿಲ್ಲ. ಅದನ್ನ ವ್ಯಾಮೋಹ ಅಥವಾ ಆಕರ್ಷಣೆ ಅಂತ ಕರೀತಾರೆ. ದಯಮಾಡಿ ಇವತ್ತು ನಮ್ಮ ವಿಷಯ ಅದಾಗಿಲ್ಲ, ಆದರೆ ಪ್ರಾರ್ಥನೆಯಲ್ಲಿ ಕೆಲವರು ಕೇಳುವಂಥ ವಿಷಯಗಳಿದಾಗಿರ್ತದೆ. ಆದ ಕಾರಣ ನಿಮ್ಮ ಮಧ್ಯದಲ್ಲಿ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೇನೆ, ಇದನ್ನ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಿ. ಈಗ ನಮ್ಮ ವಿಷಯಕ್ಕೆ ನಾವು ಬರೋಣ. ದೇವ್ರ ವಾಕ್ಯ ಏನಂತ ಹೇಳ್ತಾ ಇದೆ, ನೀವು ಪ್ರಾರ್ಥನೆ ಮಾಡ್ರಿ, ನಾನು ಕಿವಿಗೊಡುವೆನು. ನೀವು ನನ್ನನ್ನು ಹುಡುಕಿರಿ, ಮನಪೂರ್ವಕವಾಗಿ ಹುಡುಕಿದಾಗ. ಇಂದು ನಾವು ಅನೇಕ ಸಲ ಪ್ರಾರ್ಥನೆ ಮಾಡಿ ಮಾಡಿ ಸಾಕಾಯ್ತು, ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ದೇವ್ರು ಸಿಗ್ತಾ ಇಲ್ಲ, ನನಗೆ ಉತ್ತರ ಸಿಗ್ತಾ ಇಲ್ಲ ಅಂತ ಹೇಳ್ತೀರಾ. ಯಾಕೆ? ಮನಪೂರ್ವಕವಾಗಿ ನಿಮ್ಮ ಉದ್ದೇಶಗಳು ಸರಿ ಇರಬೇಕು. ಪ್ರಾರ್ಥಿಸುವಾಗ ನೀವು ಕೇಳುವಂಥ ವಿಷಯಗಳು ಸ್ವಾರ್ಥತೆ ಇರಬಾರ್ದು. ನೀವು ಮನಪೂರ್ವಕವಾಗಿ ಹುಡುಕುವಾಗ ದೇವರನ್ನ ನೀವು ಕಂಡುಕೊಳ್ತೀರಾ.
ದೇವರು ನಿಮಗೆ ದೊರೆಯುತ್ತಾರೆ ಅಂತ ವಾಕ್ಯ ಹೇಳ್ತದೆ. ಭಕ್ತನಾದಂಥ ಯೋಬನ ಜೀವಿತದಲ್ಲಿ ಹಲವಾರು ಸಮಸ್ಯೆಗಳು ಬರ್ತದೆ, ಹೋರಾಟಗಳು ಬರ್ತದೆ. ಆದಾಗ್ಯೂ ಸಹ ದೇವರನ್ನ ಬಿಡದೆ, ಕರ್ತನನ್ನ ಬಿಡದೆ ಆತನು ಅಂಟಿಕೊಂಡಿದ್ದನು. ತನ್ನನ್ನ ಬಂಧನಗಳಿಂದ ಬಿಡಿಸುವಂತೆ ಭಾರದ ಹೃದಯದಿಂದ ಪ್ರಾರ್ಥನೆಯನ್ನ ಮಾಡಿದನು. ಆದರೆ ದೇವರು ಆ ಭಕ್ತನ ಪ್ರಾರ್ಥನೆಯನ್ನು ಕೇಳಿದ್ದು ಮಾತ್ರ ಅಲ್ಲ, ಯೋಬನ ಮೊದಲನೆಯ ಸ್ಥಿತಿಗಿಂತಲೂ ಅವನ ಕಡೆಯ ಸ್ಥಿತಿಯನ್ನು ಹೆಚ್ಚಾಗಿ ಆಶೀರ್ವದಿಸಿದನು ಎಂದು ಯೋಬನ ಪುಸ್ತಕ ನಲವತ್ತೆರಡನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ನಾವು ಕಾಣ್ತೇವೆ. ಕೆಲವು ಸಮಯಗಳಲ್ಲಿ ದೇವರು ನಮಗೆ ಪ್ರಶ್ನೆ ಬರ್ತದೆ, ನಮ್ಮೊಂದಿಗಿದ್ದಾರಾ? ನಿಜವಾಗ್ಲೂ ದೇವ್ರು ನನ್ನ ಪ್ರಾರ್ಥನೆಯನ್ನ ಕೇಳ್ತಾ ಇದ್ದಾರಾ, ಅಥವಾ ನನ್ನನ್ನು ಕೈ ಬಿಟ್ಟಿದ್ದಾರಾ, ನನ್ನನ್ನು ಪ್ರೀತಿಸ್ತಾ ಇಲ್ವಾ? ಹೀಗೆ ಅನೇಕ ಡೌಟ್ಸ್ಗಳು ಅಥವಾ ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಬರ್ತದೆ. ಆದರೆ ದೇವರು ಎಂದಿಗೂ ನಮ್ಮನ್ನ ಕೈ ಬಿಡುವಂಥ ದೇವರಲ್ಲ. ಯಾಕೆ ನನ್ನ ಪ್ರಾರ್ಥನೆಗೆ ಉತ್ತರ ಸಿಗುತ್ತಿಲ್ಲವೋ ಎನ್ನೋ ಸಂದೇಹಗಳು ನಮಗೆ ಸಹಜವಾಗಿ ಬರ್ತದೆ. ಆ ಸಮಯಗಳಲ್ಲಿ ನಾವು ಕುಗ್ಗಿ ಹೋಗದೆ, ಸೋತು ಹೋಗದೆ ದೇವರನ್ನ ಆಶ್ರಯಿಸಿಕೊಳ್ಳಬೇಕು. ಪರಮಗೀತೆ ಮೂರನೇ ಅಧ್ಯಾಯ ಒಂದನೇ ವಚನ ಎರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ರಾತ್ರಿಯೆಲ್ಲ ನನ್ನ ಪ್ರಿಯನನ್ನು ಹುಡುಕಿದನು, ಎಷ್ಟು ಹುಡುಕಿದರೂ ಸಿಕ್ಕಲಿಲ್ಲ. ಅವಳು ಸೋತು ಹೋಗಲಿಲ್ಲ, ಹುಡುಕುತ್ತಲೇ ಇದ್ದಳು. ತಾಯಿಯ ಮನೆಗೆ ನನ್ನನ್ನು ಹೆತ್ತವಳ ಕೋಣೆಗೆ ಸೇರುವ ತನಕ ಬಿಡದೆ ಹಿಡಿದುಕೊಂಡೇ ಹೋದನು ಎಂದು ಪರಮಗೀತೆ ಮೂರನೇ ಅಧ್ಯಾಯದಲ್ಲಿ ನಾವು ಕಾಣ್ತೇವೆ. ಎಷ್ಟು ಹುಡುಕಿದರೂ ಸಿಕ್ಕಿಲ್ಲ, ಆದ್ರೂ ಕೂಡ ಸೋತು ಹೋಗದೆ ಹುಡುಕಬೇಕು. ಇವತ್ತು ನಿಮಗೆ ಎಷ್ಟೋ ದಿನದಿಂದ, ಎಷ್ಟೋ ವರ್ಷಗಳಿಂದ ನೀವು ದೇವರನ್ನ ಹುಡುಕ್ತಾ ಇರ್ಬೋದು, ಪ್ರಾರ್ಥನೆನ ಮಾಡ್ತಾ ಇರ್ಬೋದು. ಆದರೆ ನಿಮಗೆ ಸಿಕ್ಕದೆ, ಉತ್ತರ ಸಿಕ್ಕದೆ ನೀವು ಸೋತು ಹೋಗಿರ್ಬೋದು. ಆದರೆ ಸೋತು ಹೋಗಬೇಡಿ. ಸೋತು ಹೋಗದೆ ನೀವು ಹುಡುಕುವುದಾದರೆ ದೇವರು ಖಂಡಿತವಾಗಿಯೂ ನಿಮ್ಮ ಈ ನಂಬಿಕೆಯನ್ನ, ನಿಮ್ಮ ಜೀವಿತವನ್ನ ನೋಡಿ ನಿಮ್ಮನ್ನ ಬಿಡುಗಡೆಗೊಳಿಸ್ತಾರೆ. ನಾವು ಯೇಸುಸ್ವಾಮಿ ಭೂಮಿಯಲ್ಲಿ ಇರುವಾಗ ಅನೇಕರನ್ನ ನಾವು ಕಾಣ್ತೇವೆ, ಎಂತಹ ನಂಬಿಕೆ ಅವರಲ್ಲಿತ್ತು. ಆ ಒಬ್ಬ ಕುರುಡ ಬರ್ತಾನೆ, ಯೇಸು ಕ್ರಿಸ್ತನು ನನ್ನನ್ನು ಹಿಂಬಾಲಿಸು ಅಂತ ಹೇಳಿದ ತಕ್ಷಣ ತನಗೆ ಬೇಕಾಗಿರುವ ಎಲ್ಲ ಅವಶ್ಯಕತೆ ಇರುವಂಥ ಎಲ್ಲ ವಸ್ತುಗಳನ್ನು ಆತನು ತೆಗೆದು ಹಾಕಿ ಆತನ ಹಿಂದೆ ಹೋಗ್ತಾನೆ. ಎಂತಹ ನಂಬಿಕೆ! ಇನ್ನೂ ಕಣ್ಣು ಬಂದಿಲ್ಲ, ಆದರೂ ಸಹ ಆತನ ಹಿಂದೆ ಹೋಗ್ತಾರೆ. ಹಾಗೆ ನೀನು ನಮ್ಮ ಮನೆಗೆ ಬರೋದಕ್ಕೆ ನಾನು ಯೋಗ್ಯನಲ್ಲ, ನೀನು ಇಲ್ಲಿಂದನೇ ನನ್ನ ಆಳನ್ನು ನೀನು ಸ್ವಸ್ಥಪಡಿಸಬಹುದು. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ಇಂತಹ ನಂಬಿಕೆಯನ್ನ ನಾನು ಇಸ್ರಾಯೇಲರಲ್ಲೂ ಕಾಣಲಿಲ್ಲ. ನನ್ನ ಮನೆಯೊಳಗೆ ನಾನು ಬರಲು ನಾನು ಯೋಗ್ಯನಲ್ಲ, ನೀನು ನನ್ನ ಜೊತೆ ಬರೋದಕ್ಕೆ ನಾನು ಯೋಗ್ಯತೆ ಇಲ್ಲಪ್ಪ, ನೀನು ಇಲ್ಲಿಂದನೇ ಹೇಳಿದ್ರೆ ಸಾಕು, ನನ್ನ ಹಾಳು ಗುಣವಾಗ್ತಾನೆ ಅಂತ ಒಬ್ಬ ವ್ಯಕ್ತಿ ಹೇಳ್ತಾನೆ. ನೋಡಿ, ಕುಷ್ಠರೋಗಿಗಳಾಗಿರಬಹುದು ಅಥವಾ ಕುರುಡರಾಗಿರಬಹುದು ಅಥವಾ ಕುಂಟರಾಗಿರ್ಬೋದು, ಎಷ್ಟೋ ಜನರು ಯೇಸುವನ್ನ ನಂಬಿದರು. ರಕ್ತ ಕುಸುಮ ರೋಗಿ ಹನ್ನೆರಡು ವರ್ಷಗಳಿಂದ ಆಕೆ ತೋರಿಸದೇ ಇರುವಂತಹ ವೈದ್ಯರಿಲ್ಲ, ಆಕೆಯ ಬಳಿ ಇರುವುದೆಲ್ಲ ಹೋಯಿತು. ಆದರೆ ಆಕೆ ಯೇಸುವಿನ ಒಂದು ಒಂದು ಆತನ ಒಂದು ಸ್ಪರ್ಶ ಸಾಕು ನನ್ನ ಜೀವಿತ ಬದಲಾಗ್ಲಿಕ್ಕೆ ಅಂತ ಆಕೆ ನಂಬಿದ್ದಳು. ಇವತ್ತು ನಾವು ಕೂಡ ನಮ್ಮ ಜೀವಿತದಲ್ಲಿ ಅನೇಕ ಕಷ್ಟ ಇರ್ಬೋದು, ಅನೇಕ ಹೋರಾಟಗಳಿರ್ಬೋದು, ಆದರೆ ಯೇಸುವಿನ ಒಂದು ಮಾತು ಸಾಕು ನನಗೆ ನನ್ನ ಜೀವಿತ ಬದಲಾಗ್ಲಿಕ್ಕೆ ಅಂತ ನೀವು ನಂಬಿಕೆ ಇಡುವುದಾದರೆ, ಮನಪೂರ್ವಕವಾಗಿ ನೀವು ಆತನನ್ನು ಹುಡುಕುವುದಾದರೆ ಆತನು ನಿಮಗೆ ಖಂಡಿತವಾಗಿ ಉತ್ತರ ಕೊಡ್ತಾರೆ. ಹುಡುಕುವವರು ದೇವರನ್ನ ಯಥಾರ್ಥವಾಗಿ ಹುಡುಕುವುದಾದರೆ ಆತನು ಹತ್ತಿರವಾಗಿ ಇದ್ದಾನೆ ಅಂತ ವಾಕ್ಯ ಹೇಳುತ್ತದೆ. ನೀವು ನಿಮ್ಮ ಜೊತೆಯಲ್ಲೇ ದೇವರಿದ್ದಾರೆ, ಆದರೆ ನೀವು ಸರಿಯಾದ ರೀತಿಯಲ್ಲಿ ಹುಡುಕಬೇಕು. ಪೂರ್ಣ ಹೃದಯದಿಂದ ದೇವರನ್ನ ಹುಡುಕಿದರೆ ಖಂಡಿತವಾಗಿಯೂ ಆತನು ನಮಗೆ ಸಿಗುವನಾಗಿದ್ದಾನೆ. ಆತನಲ್ಲಿ ನೆಲೆಗೊಂಡಿರ್ರಿ, ಆತನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿದ್ರೆ ನೀವು ಆತನ ಶಿಷ್ಯರಾಗುವಿರಿ. ಹಾಗೆ ವಾಕ್ಯ ಹೇಳುತ್ತದೆ, ಯೆಹೋವನು ಯಾರಿಗೆ ದೇವರಾಗಿರ್ತಾರೋ ಅಂಥವರು ಭಾಗ್ಯವಂತರಾಗಿದ್ದಾರೆ ಎಂದು ನಾನು ನೀನು ಎಲ್ಲ ಭಾಗ್ಯವಂತರಾಗಿದ್ದೇವೆ. ಅನೇಕ ಸಲ ಈ ವಾಕ್ಯಗಳನ್ನು ನಾನು ನಿಮ್ಮ ಬಳಿ ತಿಳಿಸಿದ್ದೇನೆ. ಯೆಹೋವನು ಯಾರಿಗೆ ದೇವರಾಗಿರ್ತಾರೋ ಅಂಥವರು ಭಾಗ್ಯವಂತರಾಗಿದ್ದಾರೆ ಎಂದು ನಾನು ನೀವು ಭಾಗ್ಯವಂತರಾಗಿದ್ದೇವೆ. ಈ ಪ್ರಪಂಚದಲ್ಲಿ ಆಸ್ತಿ ಸಂಪಾದನೆ ಮಾಡಿದವನು, ಹಣ ಸಂಪಾದನೆ ಮಾಡಿದವನು, ಗೌರವ ಹೆಸರನ್ನ ಸಂಪಾದನೆ ಮಾಡುವವನು ಭಾಗ್ಯವಂತನಲ್ಲ. ಯಾರಿಗೆ ಯೇಸು ಸ್ವಾಮಿ ದೇವರಾಗಿರ್ತಾರೋ, ಯಾರಿಗೆ ಯೆಹೋವನ ದೇವರಾಗಿರ್ತಾರೋ ಅಂಥವರು ಭಾಗ್ಯವಂತರಾಗಿದ್ದಾರೆ. ಕೀರ್ತನೆಗಳು ಮೂವತ್ತೆರಡನೇ ಅಧ್ಯಾಯ ಎರಡನೇ ವಚನದಲ್ಲಿ ಕಾಣ್ತವೆ, ಕರ್ತನು ಯಾವನ ಲೆಕ್ಕಕ್ಕೆ ಅಪರಾಧವನ್ನು ಎಣಿಸುವುದಿಲ್ಲವೋ, ಯಾವನ ಹೃದಯದಲ್ಲಿ ಕಪಟವಿಲ್ಲದಿರುವುದೋ ಅವನು ಧನ್ಯನು. ಇಂದು ನಿಮ್ಮ ಹೃದಯಗಳಲ್ಲಿ ಕಪಟ ಇಲ್ಲದಿರುವುದಾದರೆ ದೇವರನ್ನ ನೀವು ಕಾಣ್ತೀರಾ. ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನ ಕಾಣುವರು. ಹಾಗೆ ಮೇಲಿನ ವಾಕ್ಯದಲ್ಲಿ ಕಾಣ್ತೇವೆ, ಕರ್ತನು ಯಾವನ ಲೆಕ್ಕಕ್ಕೆ ಅಪರಾಧವನ್ನು ಎಣಿಸುವುದಿಲ್ಲವೋ, ನಿಮ್ಮ ಲೆಕ್ಕಕ್ಕೆ ಅಪರಾಧ ಎಣಿಸಬಾರದೆಂದ್ರೆ ನೀವು ಪಶ್ಚಾತ್ತಾಪ ಪಟ್ಟವರಾಗಿ ಪಶ್ಚಾತ್ತಾಪ ಹೃದಯದಿಂದ ದೇವರನ್ನ ಪ್ರಾರ್ಥಿಸುವುದಾದರೆ, ದೇವರನ್ನ ಆಶ್ರಯಿಸಿಕೊಳ್ಳಬೇಕು. ನಿಮ್ಮ ಚಿಕ್ಕ ಚಿಕ್ಕ ಕಾರ್ಯಗಳಲ್ಲಿ, ಚಿಕ್ಕ ಚಿಕ್ಕ ನಡೆಗಳಲ್ಲಿ ನೀವು ದೇವರನ್ನ ಆಶ್ರಯಿಸಿಕೊಳ್ಳಬೇಕು, ದೇವರ ಮೇಲೆ ನಂಬಿಕೆ ಇಡಬೇಕು. ಪಶ್ಚಾತ್ತಾಪ ಹೃದಯದಿಂದ, ಜಜ್ಜಿ ಹೋದ ಮನಸ್ಸಿನಿಂದ. ಪಶ್ಚಾತ್ತಾಪ ಹೃದಯ ಅಂದ್ರೆ ನಾವು ಮಾಡಿದಂಥ ತಪ್ಪು ಏನಾಗಿದೆ, ಅದು ಸರಿ ಇಲ್ಲ, ನಾನು ತಪ್ಪು ಮಾಡಿದ್ದೇನೆ ಅಂತ ನಾವು ಯಾವಾಗ ಅದನ್ನು ಒಪ್ಪಿಕೊಂಡು ದೇವರ ಮುಂದೆ ಹರಿಕೆ ಮಾಡಿ ಇನ್ನು ಮುಂದೆ ಆ ತಪ್ಪನ್ನು ನಾನು ಮಾಡೋದಿಲ್ಲ ಅಂತ ಹೇಳಿ ದೇವರ ಮುಂದೆ ನಾವು ಕ್ಷಮಾಪಣೆ ಕೇಳ್ತೀವಲ್ಲ, ಸಾರಿಯ ನಿಜವಾದ ಮೀನಿಂಗ್ ಅದಾಗಿದೆ. ನಾವು ಇನ್ನೊಂದು ಮುಂದೆ ಆ ತಪ್ಪನ್ನು ಮಾಡದೇ ಇರೋದೇ ನಿಜವಾದ ಪಶ್ಚಾತ್ತಾಪ ಆಗಿದೆ. ನಿಜವಾದ ಮಾನಸಾಂತರ ಯಾವಾಗ ಅಂದರೆ ನಾವು ಒಮ್ಮೆ ದೇವರ ಬಳಿ ಅದನ್ನು ಒಪ್ಪಿಕೊಂಡು, ಹೌದು ಈ ತಪ್ಪನ್ನು ನಾನು ಮಾಡಿದೆ, ತಿಳಿದೋ ತಿಳಿಯದೋ ಅನೇಕ ಸಲ ನಿನ್ನ ಮನಸ್ಸನ್ನು ನೋಯಿಸ್ದೆ, ನಿನ್ನನ್ನು ನಾನು ನಿನ್ನ ವಾಕ್ಯವನ್ನು ಕೇಳಿದ್ರು, ನೀನು ಎಷ್ಟೋ ಸಲ ನನಗೆ ವಾರ್ನಿಂಗ್ ಕೊಟ್ಟರೂ ಕೂಡ ಅದನ್ನು ಕೇಳಿಸಿಕೊಳ್ಳದೆ ಅದನ್ನು ಅವಿಧೇಯತೆಯನ್ನು ತೋರಿಸಿ ನಾನು ತಪ್ಪು ಮಾಡಿದೆ, ಇನ್ನು ಮುಂದೆ ನನ್ನ ಈ ತಪ್ಪಿನಿಂದ ನನ್ನ ಜೀವಿತದಲ್ಲಿ ಅನೇಕ ವಿಷಯಗಳನ್ನು ನಾನು ಕೊಂಡಿದ್ದೇನೆ ದೇವ್ರೆ, ನನ್ನನ್ನು ಕ್ಷಮಿಸು ಅಂತ ಹೇಳಿ, ಕ್ಷಮಿಸು ಅಂತ ಕೇಳಿ ಮತ್ತೆ ಅದನ್ನೇ ಮಾಡಿದ್ರೆ ಅದನ್ನ ಪಶ್ಚಾತ್ತಾಪ ಅನ್ನೋದಿಲ್ಲ. ಸುಮ್ಮನೆ ವಾಡಿಕೆಯ ಪ್ರಕಾರ ನೀನು ಕೇಳಿದ್ಯಾ, ಏನೋ ಕೇಳಬೇಕಲ್ಲ ಅಂತ ಕೇಳಿರ್ತೀಯ ಅಷ್ಟೇ. ಆದ್ರೆ ನೀವು ಪಶ್ಚಾತ್ತಾಪ ಪಟ್ಟಿರೋದೇ ನಿಜ ಆಗಿದ್ರೆ ನೀವು ಆ ತಪ್ಪನ್ನ ಮತ್ತೆ ಮಾಡೋದಿಲ್ಲ, ಆ ತಪ್ಪನ್ನ ನೀವು ಮತ್ತೆ ಅನುಸರಿಸೋದಿಲ್ಲ. ನೀವು ಕುಗ್ಗಿದವರಾಗಿ ನೀವು ದೇವರ ಮುಂದೆ ಪ್ರಾರ್ಥಿಸುವುದಾದರೆ, ದೇವರನ್ನ ಆಶ್ರಯಿಸಿಕೊಳ್ಳುವುದಾದರೆ ಆತನು ನಿಮಗೆ ಉತ್ತರವನ್ನು ನೀಡುವ ದೇವರಾಗಿದ್ದಾರೆ. ದೇವರ ವಾಕ್ಯಗಳ ಮೂಲಕ ನಿಮ್ಮ ಜೀವಿತವನ್ನು ಆಶೀರ್ವದಿಸಲಿ, ನಿಮ್ಮ ಜೀವಿತಗಳನ್ನು ಬದಲಾಯಿಸಲಿ. ಯಾರ್ಯಾರು ಈ ವಾಕ್ಯಗಳನ್ನು ಕೇಳಿದ್ದೀರೋ ದಯಮಾಡಿ ಪ್ರಾರ್ಥನೆಯನ್ನು ಮಾಡಿ, ದೇವರ ವಾಕ್ಯಗಳ ಮೂಲಕ ನನ್ನ ಜೀವಿತದಲ್ಲಿ ಬಲಪಡಿಸೋ, ನನ್ನ ಜೀವಿತವನ್ನು ಬದಲಾಯಿಸು ಅಂತ ನೀವು ಕೇಳಿಕೊಳ್ಳುವುದಾದರೆ ಈ ಸಮಯದಲ್ಲಿ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುವವರಾಗಿದ್ದಾರೆ. ನಮಗೆ ದೇವರ ವಾಕ್ಯದಲ್ಲಿ ಹೇಳಿದ ಪ್ರಕಾರವಾಗಿ ನೀವು ನನ್ನನ್ನು ಪ್ರಾರ್ಥಿಸಲು ಹೋಗುವಿರಿ, ನಾನು ಕಿವಿಗೊಡುವೆನು. ಈಗ ನೀವು ಪ್ರಾರ್ಥನೆ ಮಾಡಿದ್ರೆ ದೇವರು ಕಿವಿನ ಕೊಡ್ತಾರೆ. ನಾವು ಪ್ರಾರ್ಥಿಸೋಣವಾ? ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಮಯದಲ್ಲಿ ನಾವು ವಾಕ್ಯವನ್ನು ಧ್ಯಾನಿಸ್ತಿದ್ವಿ. ಹೌದು ರಾಜ, ಯಾರು ನಿನ್ನನ್ನು ಮೊರೆ ಹೋಗ್ತಾರೋ, ಯಾರು ನಿನ್ನನ್ನು ಪರಿಶುದ್ಧಾತ್ಮನ ಆಶ್ರಯಿಸಿಕೊಳ್ತಾರೋ ಅವರು ಧನ್ಯರಾಗಿದ್ದಾರೆ. ನಿನ್ನನ್ನು ಹಿಂಬಾಲಿಸುವವರು, ನೀನು ಯಾರಿಗೆ ದೇವರಾಗಿರ್ತೀಯೋ ಅವರು ಭಾಗ್ಯವಂತರಾಗಿರ್ತಾರೆ. ಹೌದು ರಾಜ, ನಾವು ಪ್ರಾರ್ಥಿಸುವಾಗ ಕೇಳುವಂಥ ದೇವರು ನೀನಾಗಿದೆಯಾ. ಅನೇಕ ಸಲ ಪರಿಶುದ್ಧಾತ್ಮನ ಕಷ್ಟ ಬರುವಾಗ, ದುಃಖಗಳು ಬರುವಾಗ ನಮ್ಮನ್ನು ಆಧರಿಸುವ ದೇವರು ನೀನಾಗಿದ್ಯಾ, ನಮ್ಮನ್ನು ಸಂತೈಸುವ ದೇವರು ನೀನಾಗಿದ್ಯಾ. ಹೇಗೆ ನಿನ್ನನ್ನು ಹುಡುಕಬೇಕು, ಹೇಗೆ ಆಶ್ರಯಿಸಿಕೊಳ್ಳಬೇಕು? ಹಿಜ್ಕೀಯನು ತನ್ನ ಮೊರೆಯನ್ನ ಗೋಡೆಯ ಕಡೆಗೆ ತಿರುಗಿಸಿ ಪ್ರಾರ್ಥಿಸಿದಾಗ ನೀನು ಉತ್ತರ ಕೊಟ್ಟ ಹಾಗೆ ಅನೇಕ ಸಹೋದರ ಸಹೋದರಿ ಸಮಯದಲ್ಲಿ ರೋಗದಲ್ಲಿ, ಕಷ್ಟದಲ್ಲಿ, ವೇದನೆಯಲ್ಲಿದ್ದಾರೆ. ಇವರ ಪ್ರಾರ್ಥನೆಯನ್ನು ಕೇಳು, ಇವರ ಪ್ರಾರ್ಥನೆಯನ್ನು ಕೇಳಿ ಅದಕ್ಕೆ ಉತ್ತರವನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇನೆ. ಅನೇಕ ವರ್ಷಗಳಿಂದ ಪರಿಶುದ್ಧಾತ್ಮನೇ, ಅನೇಕ ವರ್ಷಗಳಿಂದ ಪ್ರಾರ್ಥಿಸಿದರೂ ಸಹ ಉತ್ತರವಿಲ್ಲ ಎಂದು ಕಣ್ಣೀರಿಡುತ್ತಾ ಇರುವ ಸಹೋದರ ಸಹೋದರಿಯನ ಜೀವಿತವನ್ನ ಬದಲಾಯಿಸು. ಅವರು ಸೋತು ಹೋಗದಾಗಿ ಇನ್ನೂ ಹೆಚ್ಚಾಗಿ ಬಲ ಹೊಂದಿ ಇನ್ನೂ ಹೆಚ್ಚಾಗಿ ನಿನ್ನಲ್ಲಿ ಪ್ರಾರ್ಥಿಸ್ಲಿಕ್ಕೆ ನೀನು ಸಹಾಯ ಮಾಡು. ಯಾರ್ಯಾರು ಬಿಡದೆ ದೇವರೇ ಅವರ ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೋ, ಅನೇಕರು ಕೆಲಸಕ್ಕಾಗಿ, ಮನೆಗಾಗಿ, ಸೇವೆಗಾಗಿ, ಹೀಗೆ ಅನೇಕ ವಿಷಯಗಳಿಗಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ದಯಮಾಡಿ ತಕ್ಕ ಸಮಯದಲ್ಲಿ ನೀನು ಅವರಿಗೆ ಉತ್ತರವನ್ನು ಅನುಗ್ರಹಿಸು. ದಯಮಾಡಿ ಅವರಿಗೆ ಆ ಪ್ರಾರ್ಥನೆಗೆ ವಿರುದ್ಧವಾಗಿರುವಂತಹ ಅವರ ವಿಷಯಗಳನ್ನು ನೆರವೇರದಂತೆ ಮಾಡಿರುವ ಎಲ್ಲ ಕಟ್ಟುಗಳು ಮುರಿಯಲ್ಪಡಲಿ. ಪರಿಶುದ್ಧಾತ್ಮ ನೀನು ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇನೆ. ಅವರ ಪಾಪಗಳನ್ನು ಮನ್ನಿಸು, ಅವರನ್ನು ಕ್ಷಮಿಸು. ಪಶ್ಚಾತ್ತಾಪ ಹೃದಯವುಳ್ಳವರಾಗಿ ಪ್ರಾರ್ಥಿಸುವಾಗ ಮತ್ತೆ ತಿರುಗಿ ಅದೇ ತಪ್ಪನ್ನು ಮಾಡದಂತೆ ನಿನ್ನ ಪರಿಶುದ್ಧಾತ್ಮನ ಅಭಿಷೇಕವನ್ನ, ಬಲವನ್ನ ಈ ಮಕ್ಕಳಿಗೆ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲ ನಿನ್ನ ಕರಕ್ಕೊಪ್ಪಿಸಿಕೊಡ್ತಾ ನೀನು ತಾನೇ ಎಲ್ಲವನ್ನ ಮಾಡ್ತೀಯ ಅಂತ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ. ಆಮೇನ್, ಆಮೇನ್. Thanks for watching. God bless you.